ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಬಬಿತಾ. ಫ್ರೆಂಡ್ಸ್, ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳೋಕೆ ಅಂತ ಬಂದಿದ್ದೇನೆ. ಸೊ ಅದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ಕೊಡೋಕ್ಕೆ ಬಯಸ್ತೇನೆ. ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬಂದಿಲ್ಲ, ಮತ್ತು ನಮಗೆ 5 ಕೆಜಿ ಅಕ್ಕಿ ಬರೋ ಬದಲು ಹಣವನ್ನು ಹಾಕ್ತಿದ್ರಲ್ವ, ಅದು ಕೂಡ ಬಂದಿಲ್ಲ ಒಂದು ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆರಡಕ್ಕೂ ನಾನು ಏನು ಇದರ ಬರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನಾನು ತೆಗೆದುಕೊಂಡ್ಬಂದಿದ್ದೀನಿ. ಸೊ ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳ್ತೇನೆ. ಸೊ ಫಸ್ಟ್ನೇದು, ನಿಮ್ಮ ಅಚ್ಚುಮೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರುತ್ತೋ ಅಥವಾ ಏನು ಮಾಡ್ತಾರೋ. ಮೊದಲೆಲ್ಲ ಈ ಕಾಂಗ್ರೆಸ್ ಸರ್ಕಾರ ಈ 5 ಯೋಜನೆಗಳನ್ನು ಮಾಡಿಯೇ ಇದು ಇಷ್ಟೆಲ್ಲ ಜನಪ್ರಿಯತೆಯನ್ನು ಪಡ್ಕೊಂಡು ಅಧಿಕಾರಕ್ಕೆ ಬಂತು. ಅದೇ ಈಗ ಅವರಿಗೆ ಮುಳುವಾಗಿದೆ ಏನೋ, ಬೊಕ್ಕಸದಲ್ಲಿ ಹಣ ಖಾಲಿಯಾಗಿದೆ ಏನೋ ಅಂತ ಎಲ್ಲ ಪ್ರಶ್ನೆಗಳು ಹರಡಾಡ್ತಾ ಇದೆ ಅಲ್ವಾ? ನಿಮಗೂ ಕೂಡ ಹಾಗೆ ಅನಿಸಿರ್ಬೋದು. ಆದರೆ ಒಂದಿಷ್ಟು ಸಚಿವರು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲಿ ವರಮಹಾಲಕ್ಷ್ಮಿ ದಿನ ಜೂನ್ ತಿಂಗಳ ಹಣ ಬಂತು. ಸೊ ಈಗ 12 ಮತ್ತು 13ನೇ ಕಂತಿನ ಹಣ ಬಂದಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಬೇರೆ ಬೇರೆ ಅಧಿಕಾರಿಗಳು ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ, 14ನೇ ಕಂತು ಮುಗಿಯೋದ್ರೊಳಗೆ ಬರುತ್ತಾ ಅಥವಾ ಇಲ್ವಾ ಅನ್ನೋದು ಕೂಡ ಅವರು ಹೇಳ್ತಾ ಇದ್ದಾರೆ. ಇಲ್ಲ, 12, 13ನೇ ಕಂತು ಈ ಸೆಪ್ಟೆಂಬರ್ ಮುಗಿಯೋದ್ರೊಳಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನೋಡಿ, ಮಹಿಳೆಯರಿಗೆ ಒಂದು 20 ಲಕ್ಷದಷ್ಟಾದರೂ ಮಹಿಳೆಯರು ಇರ್ತಾರಲ್ವ, ಅವರಿಗೆಲ್ಲ 2-2 ಸಾವಿರ ಹಾಕೋಕ್ಕೆ ಒಂದು 2200 ಕೋಟಿ ಆಗುತ್ತಂತೆ. ಇಷ್ಟು ಹಣವನ್ನು ಅವರು ಇದು ಮಾಡ್ತಾರೆ. ಫಸ್ಟಿಗೆಲ್ಲ ಮೊದಲು ಮೊದಲೇ ಹಾಕೋದು ಆ ಥರ ಎಲ್ಲ ಮಾಡ್ತಿದ್ರು. ಆದರೆ ಈಗ ಏನಾಗ್ತಾ ಇದೆ, ಅದು ವಿಳಂಬವಾಗ್ತಿದೆ. ಅದಕ್ಕೆ ಎಲ್ರಿಗೂ ಕಸಿವಿಸಿ ಕೂಡ ಕಾಡ್ತಾ ಇದೆ. ನಿಮಗೂ ಕೂಡ ಹಾಗೇನೇ ಆಗ್ತಾ ಇದೆ ಅಂತ ಅನ್ಕೋಬೋದು. ಆದರೆ ನೀವು ಚಿಂತೆ ಮಾಡಬೇಕಾಗಿದೆ ಏನೂ ಇಲ್ಲ. ಇಲ್ಲಿ ಸಚಿವರು ಸ್ಪಷ್ಟನೆ ನೀಡಿದ್ದಾರೆ, ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ, ಸೆಪ್ಟೆಂಬರ್ ಎಂಡ್ ಒಳಗೆ ಬರುತ್ತೆ ಅಂತ. ಸೊ ಇದಕ್ಕೆ ಒಂದು ಆನ್ಸರ್ ಸಿಕ್ಕಾಯಿತು ಅನ್ಕೋಬೋದು. ನೀವೆಲ್ಲರೂ ಕೂಡ ನಿರಾಳವಾಗಿ ಇರ್ಬೋದು. ಹಾಗೆ ಇನ್ನೊಂದು ಮಾಹಿತಿಯನ್ನು ತೆಗೆದುಕೊಂಡ್ಬಂದಿದ್ದೀನಿ. ಅದೇನೆಂದರೆ, 5 ಕೆಜಿ ಅಕ್ಕಿ ಬದಲು ಹಣ ಕೊಡ್ತಿದ್ರಲ್ವಾ, ಈಗ ಒಬ್ಬರಿಗೆ 170 ರೂಪಾಯಿ ಅಂತ ಹೇಳಿ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆ ಹಣವನ್ನು ಕೊಡ್ತಾಯಿದ್ರು. ಆದರೆ ಏನಾಯ್ತಪ್ಪ ಅಂದರೆ, ಈಗ ಒಂದು ತಿಂಗಳಿಂದ ಇದರ ಹಣ ಬಂದಿಲ್ಲ. ಅಲ್ಲಿ ಅಧಿಕಾರಿಗಳು ಕೇಳಿದರೆ ಸರಿಯಾಗಿ ಸ್ಪಷ್ಟನೆ ಕೊಡ್ತಾ ಇದ್ದಿಲ್ಲ. ಮತ್ತು ಅಲ್ಲಿ ಕಚೇರಿ ಕೇಳಿದ್ರು ಅಧಿಕಾರಿಗಳು ಕೇಳಿ ನಮಗೆ ಗೊತ್ತಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಏನಾಗಿದೆಯಪ್ಪ ಅಂದರೆ, ಈಗ ಸರ್ಕಾರ ಒಂದು ಸರ್ವೆ ಮಾಡಿದೆ. ಸೊ ಹೀಗಾಗಿ ಅದರಲ್ಲಿ ಏನು ಮಾಡಿದೆ, ಫುಡ್ ಕಿಟ್, ಎಣ್ಣೆ, ಬೇಳೆ ಇದನ್ನು ಕೊಟ್ಟರೆ ಚೆನ್ನಾಗಿರುತ್ತಾ ಅಂತ ಸರ್ವೆ ಮಾಡಿದಾಗ ಎಣ್ಣೆ, ಬೇಳೆ, ಅಕ್ಕಿ ಕೊಟ್ಟರೆ ಚಲೋ ಅಂತ ಹೇಳಿ ಒಂದಿಷ್ಟು ಜನ ಅಭಿಪ್ರಾಯ ಸರ್ವೆದಲ್ಲಿ ಹೇಳಿದ್ದಕ್ಕಾಗಿ ಮತ್ತು ಅಧಿಕಾರಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಕ್ಕಾಗಿ ಅದು ಕೊಡಬೇಕು, ಫುಡ್ ಕಿಟ್ಗಳನ್ನು ಕೊಡಬೇಕು ಅಂತ ಹೇಳಿ ಅವರು ಅಂದ್ಕೊಂಡಿದ್ದಾರೆ. ಮತ್ತು ಅದು ಫುಡ್ ಕಿಟ್ ಬರೋ ತನಕನೂ ಹಣ ಬರಲ್ವಾ? ಹಾಗೇನೂ ಇಲ್ಲ, ಹಣ ಬಂದೇ ಬರುತ್ತೆ. ಯಾಕಂದರೆ ಫುಡ್ ಕಿಟ್ ಇನ್ನೂ ಅದು ತೀರ್ಮಾನ ಆಗಿಲ್ಲ, ಅದು ಸ್ಪಷ್ಟನೆ ಸಿಕ್ಕಿಲ್ಲ. ಹೀಗಾಗಿ ಆ ಹಣ ಅಂತೂ 5 ಕೆಜಿ ಬದಲು ಹಣ ಅಂತೂ ಬಂದೇ ಬರುತ್ತೆ. ಹಣ ಬಂದಮೇಲೆ, ಫುಡ್ ಕಿಟ್ ಬಂದಮೇಲೆ ಆಮೇಲೆ ಹಣ ಕೊಡೋದು ನಿಲ್ಲಿಸಿ ಫುಡ್ ಕಿಟ್ನ ಕೊಡಲಾಗುತ್ತೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಸೊ ಈಗೆಲ್ಲ ನಿಮಗೆ ಕ್ಲಾರಿಟಿ ಸಿಕ್ಕಂತಾಯ್ತು ಅನ್ಕೊತೀನಿ. ಸೊ ಈ ರೀತಿಯ ಗೃಹಲಕ್ಷ್ಮಿ ಯೋಜನೆ ಮತ್ತು ಇತರ ಯೋಜನೆಗಳ ಬಗ್ಗೆ ಸುಮಾರಷ್ಟು ಮಾಹಿತಿಯನ್ನು ನಾನು ತೆಗೆದುಕೊಂಡು ಬರ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ. Thank you for watching, friends. Please comment, like, subscribe.